ಹಾಯ್ ಎಲ್ಲರಿಗೂ ನಮಸ್ಕಾರ. ನಿನಿಕಲ್ಲು ಫ್ಯಾಮಿಲಿ ಬ್ಲಾಗ್ ವಿಡಿಯೋ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಮ್ಮಲ್ಲಿ ಎಂಥ ಮಳೆ ಮಾರ್ರೆ, ಮಳೆ ಅಂದರೆ ಮಳೆ ಮಳೆ ಮಳೆ. ಆಚೆ ನೋಡಿದರು ನೀರು, ಈಚೆ ನೋಡಿದರು ನೀರು. ಈ ಮಳೆಗೆ ತತ್ತರಿಸಿರೋದು ನಾವು ಮಾತ್ರ ಅಲ್ಲ, ನೋಡಿ ನಮ್ಮ ಗೋಡೆಯನ್ನು ಕೂಡ ತತ್ತರಿಸಿ ಹೋಗಿದ್ದಾನೆ. ಲಾಸ್ಟ್ ಇಯರೇ ಬಾಯಿ ಬಿಟ್ಕೊಂಡು ಹೇಗೋ ತಡ್ಕೊಂಡು ನಿಂತ್ಕೊಂಡಿದ್ದ, ಆದರೆ ಈ ಬಾರಿ ನೋಡಿ ಬಿದ್ದೇ ಹೋಗಿದ್ದಾನೆ. ಪೂರ್ತಿ ಮಣ್ಣು ಚೆಲ್ಬಿಟ್ಟಿದ್ದಾನೆ ನೋಡಿ ಇಲ್ಲಿ. ಅವನಿಗೂ ಈ ಮಳೆಯನ್ನು ತಡ್ಕೊಳ್ಳಿಕ್ಕಾಗಿಲ್ಲ ನೋಡಿ. ಹಾಗಾಗಿ ನಮ್ಮಲ್ಲಿ ಚಿಕ್ಕ ಮಟ್ಟಕ್ಕೆ ಗುಡ್ಡ ಕುಸಿತ ಆಗಿದೆ ಅಂತಲೇ ಹೇಳ್ಬೋದು ನೋಡಿ. ನಮ್ಮ ಗುಡ್ಡದನ್ನು ಜಾರಿ ಬಿದ್ದು ಎಷ್ಟು ಮಣ್ಣನ್ನು ಇಲ್ಲಿ ರಾಶಿ ಹಾಕಿದ್ದಾನೆ ಅಂತ. ಹಾಗೆಯೇ ಇವ ನೋಡಿ ಪಪ್ಪಾಯನ್ನ ಯಾಕೋ ಹಣ್ಣಾಗೋದಕ್ಕೆ ಕೇಳ್ತಾ ಇಲ್ಲ, ಹಾಗೇನೆ ಬಿದ್ದೋಗ್ತಾ ಇದ್ದಾನೆ ಕಾಯಿ ಕಾಯಿಯಾಗಿ ನೋಡಿ. ಪರವಾಗಿಲ್ಲ, ನಮ್ಗೆ ಆಹಾರ ಆಗದಿದ್ರೂ ಇವರಿಗಾದರೂ ಆಹಾರ ಆದ್ನಲ್ಲ, ಪರವಾಗಿಲ್ಲ. ಇನ್ನು ಇವರ ವಿಷಯಕ್ಕೆ ಬರೋಣ. ಇವರು ನೋಡಿ ನಮ್ಮ ದೊಡ್ಡಕ್ಕ ಕೊಟ್ಟಿರುವಂಥ ದೊಡ್ಡ ಮೆಣಸಿನಕಾಯಿ ಗಿಡದನ್ನು ಗಿಡ ಅದನ್ನು ನೋಡಿ ನೆಟ್ಟಿದ್ದೆ ನಾನು. ಈ ಥರ ಬಂದಿದ್ದೆ ನೋಡಿ, ಸೊಂಪಾಗಿ ಬೆಳೆದಿದ್ದೆ. ಇನ್ನು ಮಣ್ಣಿನಲ್ಲಿ ಹಾಗೆಯೇ ಹಾಕಿದರೆ ಬರಲಿಕ್ಕಿಲ್ವೇನೋ ಅಂತೇಳಿ ಈ ರೀತಿ ಮಾಡಿ ಹಾಕಿದೆ ನೋಡಿ. ಏನೋ ಚಂದವಾಗಿ ಬೆಳೆದು ಬಿಟ್ಟ. ಇನ್ನು ಇವನು ಲಾಸ್ಟ್ ಮೊನ್ನೆ ಒಂದು ಜೋರು ಮಳೆಗೆ ಬಿದ್ದೋಗಿದ್ದ, ನೆಲದಲ್ಲಿ ನೆಟ್ಟಿದ್ದೆ, ಅಲ್ಲಿ ಬರಲಿಲ್ಲ ಅಂತೇಳಿ ಪುನಃ ಇಲ್ಲೇ ನೆಟ್ಟೆ ನೋಡಿ. ಹಾಗಾಗಿ ಈ ರೀತಿ ಇದ್ದಾನೆ ಇವನು. ಮತ್ತು ಇವನು ಒಂದೇ ವಯಸ್ಸಿನವರಾಯಿತಾ, ಆದರೆ ನೋಡಿ ಇವನು ಕೂಡ ಅಷ್ಟೇ ಒಂದೇ ವಯಸ್ಸಿನವರು, ಆದರೆ ಇವನು ಸೊಂಪಾಗಿ ಬೆಳೆದಿದ್ದಾನೆ ಇರುವಂತಹ ಗೊಬ್ಬರವನ್ನೆಲ್ಲ ಹೀರ್ಕೊಂಡು. ಆದರೆ ಇವನು ನೋಡಿ ಈ ರೀತಿ ಇದ್ದಾನೆ. ಅದರೊಟ್ಟಿಗೆ ಜೊತೆಗಿರಲಿ ಅಂತೇಳಿ, ಅವನೊಟ್ಟಿಗೆ ಜೊತೆಗಿರಲಿ ಅಂತೇಳಿ ಇವಳನ್ನು ನೆಟ್ಟಿದ್ದೆ ನೋಡಿ. ಯಾರು ಇವಳು ನೋಡಿ, ಚಂದ ಬಂದಿದ್ಲು ಇವಳು ಕೂಡ. ಯಾರಪ್ಪ ಆ ಮುಟ್ಟಿದ ತಕ್ಷಣ ಗಮ್ಮ ಅಂತಾಳಲ್ಲ, ಯಾರು ಹೇಳಿ ನೋಡೋಣ ಇವಳು. ಅದೇ ನನಗೆ ಇವಳ ಹೆಸರೇ ಬರ್ತಾ ಇಲ್ಲಲ್ಲಪ್ಪ ಈಗ. ಪುದೀನ ಅಕ್ಕ, ಪುದೀನ ಅಕ್ಕ ಇವಳನ್ನು ಕೂಡ ನೆಟ್ಟಿದ್ದೆ ಆಯಿತಾ. ಎಲ್ಲ ನೋಡಿ ಎಲೆ ಎಲ್ಲ ಉದುರಿಸ್ಬಿಟ್ಟಿದ್ದಾಳೆ. ಇವಳಿಗೂ ಅಷ್ಟೇ ಈ ಜೋರು ಮಳೆಯನ್ನು ತಡ್ಕೊಳ್ಳಿಕ್ಕೇ ಆಗಲಿಲ್ಲ ನೋಡಿ. ಇಷ್ಟಿಷ್ಟು ದೊಡ್ಡ ಎಲೆ ಇತ್ತು, ಎಲೆ ಇಷ್ಟಿಷ್ಟು ದೊಡ್ಡ ಎಲೆಯನ್ನು ಬಿಟ್ಟಿದ್ಲ ಆಯಿತಾ. ಈಗ ನೋಡಿ ಮಳೆಯ ಅಬ್ಬರಕ್ಕೆ ಇವಳು ಕೂಡ ತತ್ತರಿಸಿ ಹೋಗ್ಬಿಟ್ಟು ಎಲೆ ಎಲ್ಲ ಉದುರಿಸ್ತಾ ಇದ್ದಾಳೆ. ಇನ್ನು ನೋಡಿ ದೊಣ್ಣೆ ಮೆಣಸಿನ್ಕಾಯಿ ಗಿಡದನ್ನು ದೊಡ್ಡದಾಗಿ ಬೆಳೆದಿರೋದು ಮಾತ್ರ ಅಲ್ಲ, ಎರಡು ಮೆಣಸಿನ್ಕಾಯಿ ಕೂಡ ಕೊಟ್ಟಿದ್ದಾನೆ ನೋಡಿ ಇಲ್ಲಿ. ಇಲ್ಲಿ ಒಂದು, ಆಮೇಲೆ ಇಲ್ಲಿ ಒಂದು ಕಾಯಿ ಗಿಡ ನಮ್ಮ ದೊಡ್ಡಕ್ಕ ಕೊಟ್ಟಿರೋದಾಯ್ತಾ ಇದು. ನನಗೆ ಆಮೇಲೆ ಎಲ್ರಿಗೂ ಕೊಟ್ಟಿದ್ದಾರೆ. ಯಾರ್ಯಾರೆಲ್ಲ ಬೆಳೆಸಿ ಅವರಿಗೆ ಯಾರ್ಯಾರಿಗೆ ದೊಡ್ಡ ಮೆಣಸಿನ್ಕಾಯಿ ಗಿಡದನ್ನು ದೊಡ್ಡ ಮೆಣಸಿನ್ಕಾಯಿ ಕೊಟ್ಟಿದ್ದಾನೆ ಅಂತ ನನಗಂತೂ ಗೊತ್ತಿಲ್ಲ. ನನಗೆ ಮಾತ್ರ ನೋಡಿ ಇಲ್ಲಿ ಎರಡು ಕಾಯಿ ಕೊಟ್ಟಿದ್ದಾನೆ. ಅಷ್ಟೊತ್ತಿಗೆ ಈ ಮಳೆಯ ಅಬ್ಬರಕ್ಕೆ ಇವನು ಕೂಡ ಧರಾಶಾಯಿ ಆಗ್ತಾ ಇದ್ದ. ಹಾಗೆಯೇ ಇಲ್ಲೇ ಮೆಲ್ಲಗೆ ಇದರ ಸಪೋರ್ಟಿಗೆ ಇಟ್ಬಿಟ್ಟೆ. ಹಾಗಾಗಿ ಹೀಗೆ ನಿಂತ್ಕೊಂಡಿದ್ದಾನೆ. ಜಾಸ್ತಿ ಕೊಡ್ತಿದ್ನೇನೋ ಗೊತ್ತಿಲ್ಲ ನನಗೆ, ಆದರೆ ಈ ಮಳೆಯ ಮಳೆ ಅವನಿಗೂ ಜಾಸ್ತಿ ಆಯ್ತೇನೋ, ಹೂ ಬಿಡೋದನ್ನೇ ಮರ್ತೋಗ್ಬಿಟ್ಟಿದ್ದಾನೆ. ಸದ್ಯಕ್ಕೆ ನೋಡಿ ಇಲ್ಲಿ ಒಂದೆರಡು ಹೂ ಕಾಣಿಸ್ತಾ ಇದೆ, ಪರವಾಗಿಲ್ಲ. ನನಗೆ ಎರಡು ದೊಣ್ಣೆ ಮೆಣಸಿನಕಾಯಿಯನ್ನು ಕೊಟ್ಟಿದ್ದಾನೆ ನೋಡಿ. ಒಂದು ಹಣ್ಣಾಗಿರೋದು ನಾನು ಬೀಜಕ್ಕೆ ಅಂತ ಹಾಗೇನೆ ಬಿಟ್ಬಿಟ್ಟೆ. ನನಗೆ ನನ್ನ ಮಗನಿಗಂತೂ ತುಂಬಾ ಇಷ್ಟ ಇವನಂದರೆ. ಹಾಗಾಗಿ ಇನ್ನು ಸ್ವಲ್ಪ ಸಸಿ ಮಾಡುವ ಅಂತೇಳಿ ಹಾಗೆ ನನ್ನಾಗೋದಕ್ಕೆ ಬಿಟ್ಟಿದ್ದಾನೆ. ಏನು ಇವನು ಸಸಿ, ಇವನನ್ನು ಹಣ್ಣು ಮಾಡಿದರೂ ಏನು ವೇಸ್ಟ್ ಆಗೋದಿಲ್ಲ ಆಯಿತಾ. ಹಣ್ಣಾದ್ರೂ ಇವನ ಸಿಪ್ಪೆಯನ್ನು ತೆಗೆದು ತಿನ್ಬೋದು ನಾವು. ಹಾಗೆ ಹಾಗೆ ಇವತ್ತು ಕೊಯ್ಯುವ ಅಂತ ಹೊರಟಿದ್ದೇನೆ. ಹಾಗೆಯೇ ಇಲ್ಲೊಬ್ಬ ಇದ್ದಾನೆ ನೋಡಿ, ಇವನನ್ನು ಕೂಡ ಹಾಗೆಯೇ ಕಿತ್ತು ಬಿಡುವ ಅಂತ ನೋಡಿ. ಇವನು ಕೂಡ ಹಣ್ಣಾಗ್ಲಿಕ್ಕೆ ಆಗಿದ್ದಾನೆ. ಹಾಗೆ ಇವನನ್ನು ಕೂಡ ಹಾಗೆಯೇ ಕಿತ್ತು ಬಿಡುವ ಅಂತ. ಇವನು ಸ್ವಲ್ಪ ನೋಡಿ ಇಲ್ಲಿ ಸ್ವಲ್ಪ ಹಾಳಾಗಲಿಕ್ಕೆ ಸ್ಟಾರ್ಟ್ ಆಗಿದ್ದಾನೆ. ಹಾಗೆ ಇದು ಇವರ ಕತೆ. ಇಷ್ಟಕ್ಕೆ ಮುಗ್ದಿಲ್ಲ, ಇನ್ನೂ ನಮ್ಮ ಹೂ ಅಕ್ಕನವರ ಪರಿಸ್ಥಿತಿ ತೋರಿಸ್ತೇನೆ ಬನ್ನಿ. ನೋಡಿ, ಇವರೇ ನಮ್ಮ ಹೂಗಿಡ ಅನ್ನ ಹೂಗಿಡ ಅಕ್ಕನವರು. ಇರೋರೇ ಸ್ವಲ್ಪ ಮಂದಿ. ಇವರು ಕೂಡ ಜಡಿ ಮಳೆಗೆ ತತ್ತರಿಸಿ ಹೋಗಿದ್ದಾರೆ ಆಯಿತಾ. ಇವಳು ನೋಡಿ ಕಮಲಕ್ಕ, ಯಾವಾಗ ನೋಡಿದ್ರು ಪೂಜೆಗೆ ಹೂ ಕೊಡ್ತಾ ಇದ್ಲು. ಯಾರು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ನಾನು ಕೊಡ್ತೇನೆ ಅಂತ ಬಿಳಿ ಬಿಳಿಯಾಗಿರುವಂಥ ಹೂ. ಇವಳು ಕೂಡ ಗಪ್ ಚುಪ್ಪಾಗಿ ಕೂತಿದ್ದಾಳೆ ನೋಡಿ ಜಡಿ ಮಳೆಗೆ. ಇನ್ನು ಇವನು ಪಿಂಕ್ ಗುಲಾಬಿಯನ್ನು, ಇವನು ಕೂಡ ಅಷ್ಟೇ ಗೊಂಚಲು ಗೊಂಚಲು ಹೂ ಬಿಡ್ತಾ ಇದ್ದ. ಇವನು ಅಷ್ಟೇ ಬಾಯಿ ಮುಚ್ಕೊಂಡು ಅಲ್ಲೊಂದು ಇಲ್ಲೊಂದು ಹೂ ಕೊಡ್ತಾ ಇದ್ದಾನೆ. ಇನ್ನು ಇಷ್ಟೊಂದು ಜಟಿ ಮಳೆ ಗಾಳಿಯನ್ನು ಲೆಕ್ಕಿಸದೆ ಸೆಟೆದು ನಿಂತು ಸಾಕಷ್ಟು ಹೂವನ್ನು ಕೊಡ್ತಾ ಇರುವವಳು ಇವಳೇ ನೋಡಿ, ಕೆಂಪು ಗುಲಾಬಿ ಅಕ್ಕ. ಹೂ ಪೂಜೆಗೆ ಅಂತ ನಿರಂತರವಾಗಿ ಹೂ ಕೊಡ್ತಾ ಇದ್ದಾಳೆ. ಹೇಗಿದ್ದಾಳೋ ಹಾಗೆಯೇ ಇದ್ದಾಳೆ, ಸ್ವಲ್ಪನೂ ಆಚೆ ಈಚೆ ಹೊರಲಾಡದೆ ಸ್ಟ್ರೈಟಾಗಿ ನಿಂತ್ಕೊಂಡು ಬೇಕಾದಷ್ಟು ಹೂ ಕೊಡ್ತಾ ಇದ್ದಾಳೆ. ಇಲ್ಲೊಬ್ಬ ಇದ್ದಾನೆ ನೋಡಿ, ಇವನು ಅಷ್ಟೇ ಒಂದೇ ಒಂದು ಹೂವು ಬಿಟ್ಟಿಲ್ಲ. ಇಲ್ಲೊಬ್ಬ ಇದ್ದಾನೆ ನೋಡಿ, ಇವನು ಅಷ್ಟೇ. ಇನ್ನು ಸದಾಪುಷ್ಪ ಅಕ್ಕನೂ ಅಷ್ಟೇ ಅಲ್ಲಿಗೆ ಮುದುಡ್ಕೊಂಡು ಕೂತಿದ್ದಾಳೆ. ಇವನು ನೋಡಿ, ಇವನು ಅಷ್ಟೇ, ಇವನು ಒಂದು ಒಂದು ಹೂ ಕೊಡ್ತಾ ಇದ್ದಾನೆ. ಇಲ್ಲೊಬ್ಬ ಇದ್ದಾನೆ ನೋಡಿ, ಇವನು ಕೂಡ ಹೂ ಕೊಡ್ತಾನೇ ಇಲ್ಲ. ಇಲ್ಲಿ ಇಲ್ಲಿ ಪಾರಿಜಾತ ಅಕ್ಕ ಇದ್ದಾಳೆ ನೋಡಿ. ಇಲ್ಲಿ ಬಿಳಿ ದಾಸವಾಳನ್ನ ಇದ್ದಾನೆ, ಅವನೂ ಅಷ್ಟೇ ಒಂದೇ ಒಂದು ಹೂವನ್ನು ಕೊಡ್ತಾ ಇಲ್ಲ ಆಯಿತಾ. ಇಲ್ಲಿ ಪಾರಿಜಾತ ಅಕ್ಕ ಇದ್ದಾಳೆ ನೋಡಿ, ಅವಳು ಅಷ್ಟೇ ಈಗ ಒಂದು ಒಂದು ಮೊಗ್ಗು ತೋರಿಸ್ತಾ ಇದ್ದಾಳೆ. ಮೊನ್ನೆ ರಾಶಿ ರಾಶಿ ಬುಡದಲ್ಲೆಲ್ಲ ಬಿಳಿ ಬಿಳಿ, ಆಮೇಲೆ ಯಾವುದು ಆರೆಂಜ್ ಆರೆಂಜ್ ಕಲರ್ ಕಾಣಿಸ್ತಾ ಇತ್ತು, ಕೇಸರಿ ಕೇಸರಿ ಬಣ್ಣ. ಈಗ ಅದು ಕೂಡ ಕಾಣಿಸ್ತಾ ಇಲ್ಲ. ಅವಳು ಅಷ್ಟೇ ಮಳೆಗೆ ತತ್ತರಿಸಿ ಹೋಗಿದ್ದಾಳೆ. ಇನ್ನು ನಾಳೆಯಿಂದ ಏನು ಹೂ ಕೊಡುವ ಅಂದಾಜಲ್ಲಿ ಕಾಣಿಸ್ತಿದ್ದಾಳೆ ನೋಡಿ, ಒಂದೊಂದು ಮೊಗ್ಗು ತೋರಿಸ್ತಾ ಇದ್ದಾಳೆ. ಹಾಗೆ ಇದು ಮಳೆಗೆ ತತ್ತರಿಸಿ ಹೋಗಿರುವಂತಹ ನಮ್ಮ ಹೂವಿನ ಗಿಡಗಳ ಕತೆ ಆಯಿತಾ. ಹೂವಿನ ಗಿಡ ಇರ್ಬೋದು, ನಮ್ಮ ಗುಡ್ಡ ಇರ್ಬೋದು, ಚಂದ್ರಕ್ಕನ ಗಿಡಗಳನ್ನು ಅವರು ಕೂಡ ಹಾಗೇನೆ ಅಲ್ಲ ಎಲ್ಲ ಅವರಾದರೂ ಹೂ ಕೊಡ್ತಾಯಿದ್ರು. ಅವರ ಕತೆನೂ ಅಷ್ಟೇ, ಈ ಬಾರಿ ಮಳೆಗೆ ಅವರು ಕೂಡ ಗಪ್ಚುಪ್ಪು ಅಂತ ಕೂತಿದ್ದಾರೆ. ಹಾಗಾಗಿ ಸದ್ಯಕ್ಕೆ ನಮಗೆ ಹೂ ಕೊಟ್ಟಿರುವಂಥದ್ದು ನಮ್ಮ ಗುಲಾಬಿ ಅಕ್ಕ, ಕೆಂಪು ಗುಲಾಬಿ ಅಕ್ಕ ಮಾತ್ರ. ಇನ್ನು ಇವರ ಕತೆ ನೋಡಿ, ಇವರು ಅಷ್ಟೇ ನೋಡಿ ಪಲ್ಯಕ್ಕೆ ಅಂತ ಕೊಡ್ತಾಯಿದ್ರು ಒಂದೊಂದು ಅಲಸಂಡೆ. ಅವರು ಅಷ್ಟೇ ಮುದುಡಿಕೊಂಡು ಕೂತಿದ್ದಾರೆ ನೋಡಿ. ಪಲ್ಯಕ್ಕೆ ಅಂತ ಸಿಗ್ತಾಯಿದ್ರು ಒಂದೊಂದು, ಅವರು ಕೂಡ ಹೂ ಬಿಟ್ಟು ಬಿಟ್ಟು ಹಾಗೇನೆ ಉದುರೋಗ್ತಾ ಇದ್ದಾರೆ. ಇವರಿದ್ದಾರೆ ನೋಡಿ ಬೆಂಡೆಕಾಯಿಯನ್ನು ಅಲ್ಲಿದ್ದಾರೆ. ಇವರ ಕಥೆನೂ ಹೀಗೇನೆ ನೋಡಿ. ಅಲ್ಲಿ ಸ್ವಲ್ಪ ಜನ ಇದ್ದಾರೆ ಈ ಅಡಿಕೆ ಗಿಡದ ಬುಡದಲ್ಲಿ, ಅಲ್ಲಿಗೆ ಯಾರು ಹೋಗೋದು, ಈಗ ಕತ್ತಲಾಯಿತು. ಸ ಇವರು ಕೂಡ ಅಷ್ಟೇ, ಇವರು ಒಂದು ಹೂ ಬಿಟ್ಟಿಲ್ಲ, ಇವರೊಂದು ಸದ್ಯಕ್ಕೆ ಒಂದು ಕಾಣಿಸ್. ಇವರ ಕಥೆನೂ ಅಷ್ಟೇ. ಇವರು ಆ ಗ್ರೂಪಿಗೆ ಸೇರ್ತಾರೆ ನೋಡಿ, ಜಗ್ಗದೆ ಬಗ್ಗದೆ ನಿಂತಿರುವಂಥವರ ಗ್ರೂಪಿಗೆ ಇವರು ಸೇರ್ತಾರೆ. ಎಂತಹ ಜಡಿಮಳೆಗೆ ಕೂಡ ಜಗ್ಗದೆ ಬಗ್ಗದೆ ನಮಗೆ ಸತತವಾಗಿ ದೇವರಿಗೆ ಹೂ ಮುಡಿಯೋದಕ್ಕೆ ಅಂತ ಕೊಟ್ಟಿರುವಂತಹ ಇವರು ನೋಡಿ ಶಂಖಪುಷ್ಪನ್ನ. ಇವರು ಮಾತ್ರ ಎಂಥ ಗಾಳಿ ಮಳೆಗೆ ಕೂಡ ಜಗ್ಗದೆ ಬಗ್ಗದೆ ನಮಗೆ ಸತತವಾಗಿ ಹೂ ಕೊಡ್ತಾ ಬಂದ್ರಾಯ್ತಾ. ಇದು ಆಗಿತ್ತು, ಇದಾಗಿದೆ, ಇದಾಗಿತ್ತು ಜಡಿ ಮಳೆಗೆ ತತ್ತರಿಸಿ ಹೋದ ಗುಡ್ಡ, ಆಮೇಲೆ ದೊಣ್ಣೆಮೆಣಸಿನ್ಕಾಯಿ ತರಕಾರಿ ಗಿಡಗಳು, ಆಮೇಲೆ ಹೂವಿನ ಗಿಡಗಳ ಕತೆ ವ್ಯಥೆ. ಈ ಕತೆ ವ್ಯಥೆ ನಿಮ್ಮ ಕತೆ ವ್ಯಥೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸದ್ಯಕ್ಕೆ ಈ ಸ್ಟೋರಿನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ಸ್ಟೋರಿ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.